ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಹೇಗಿದ್ದೀರೆಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಒಂದು ಸ್ವಲ್ಪ ಸ್ಪೆಷಲ್ ಆಗಿರೋವಂಥದ್ದು ನನಗೆ. ಏನಂತಂದರೆ, ನಾವು 20 ವರ್ಷದ ನಂತರ ನಾವು ಓದಿರೋವಂಥ ಕಾಲೇಜಿಗೆ ವಿಸಿಟ್ ಕೊಟ್ಟಿರೋವಂಥ ಒಂದು ಸ್ಪೆಷಲ್ ವ್ಲಾಗ್. ಹಾಗೆ 20 ವರ್ಷದ ನಂತರ ಒಂದಿಷ್ಟು ಫ್ರೆಂಡ್ಸ್ ಒಟ್ಟಿಗೆ ಮೀಟ್ ಮಾಡಿರೋವಂಥದ್ದು ತುಂಬಾ ಸ್ಪೆಷಲ್ ಆಗಿತ್ತು. ಬಟ್ ಮೀಟ್ ಮಾಡೋ ಕ್ರೇಜಲ್ಲಿ ಒಂದಿಷ್ಟು ವೀಡಿಯೋಗಳನ್ನೇ ಮಾಡಲಿಲ್ಲ ನಾವು ಫ್ರೆಂಡ್ಸ್ ಸೇರಿದಾಗ. ಆದರೆ ಕಾಲೇಜಿಗೆ ಹೋದಾಗ ಬ್ಲ್ಯಾಕ್ ಬೋರ್ಡು, ಬೆಂಚು, ಬೆಂಚ್ ಮೇಲೆ ನಾವು ಕೂತಿರೋವಂಥ ಒಂದಿಷ್ಟು ನೆನಪುಗಳು ಇವೆಲ್ಲ ತುಂಬಾ ಡಿಫ್ರೆಂಟಾಗಿ ಖುಷಿ ಕೊಟ್ಟಿದ್ದು ಹೌದು. ಹಾಗೆ ಲೆಕ್ಚರರ್ಸನ್ನು ಮೀಟ್ ಮಾಡಿರೋವಂಥದ್ದು ಕೂಡ ಇವೆಲ್ಲ ಈ ವ್ಲಾಗ್ನಲ್ಲಿ ಬರುತ್ತೆ. ಏನಾಯಿತು ಅಂದರೆ, ಒಂದು 5 ವರ್ಷ ಆಯಿತು ನಾವು college ಗ್ರೂಪ್ ಮಾಡಿ. ಸೊ ಹಾಗೆ ಒಬ್ಬರನ್ನ ಒಬ್ಬರನ್ನ ಸೇರಿಸ್ಬಿಟ್ಟು ಒಂದು 50 ಮೆಂಬರ್ಸ್ ಆಗಿದ್ದೀವಿ. ಒಂಥರ ಖುಷಿ, 50 ಜನನ ನಾವು ಸೇರಿಸಿದ್ದೀವಿ ಅಂತ ಹೇಳಿಬಿಟ್ಟು. ಆದರೆ ಎಲ್ಲರನ್ನೂ ಸೇರಿಸೋದು ಒಂದೇ ಸರಿ ತುಂಬಾ ಕಷ್ಟ. ಬಟ್ ಪ್ಲ್ಯಾನ್ ಮಾಡ್ತಾನೇ ಇದ್ದೀವಿ. ನೀವು ಈ ಥರ ಪ್ಲ್ಯಾನ್ಗಳನ್ನು ಮಾಡಿದ್ದೀರಾ, ಈ ಥರ ಸೇರ್ಕೊಂಡಿದ್ದೀರಾ ಫ್ರೆಂಡ್ಸ್ಗಳೆಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ. ಹಾಗೆ ನಾನು ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದಿನ ಗ್ರೂಪಲ್ಲಿ ಮೆಸೇಜ್ ಬಂತು, ಅಮೇರಿಕಾದಲ್ಲಿರೋರು ನನ್ನ ಫ್ರೆಂಡಿಂದು, ಸೇರೋಣ ಒಂದಿಷ್ಟು ಜನ ಅಂತ ಹೇಳ್ಬಿಟ್ಟು. ಸೊ ನಾವು ಒಂದಿಷ್ಟು ಫ್ರೆಂಡ್ಸು ಸೇರಿದ್ವಿ. ಹಾಗೆ ನೆಕ್ಸ್ಟ್ ಡೇ ಏನು ಮಾಡಿಬಿಟ್ಟಾಳೆ, ನನಗೆ ಸಡನ್ ಸರ್ಪ್ರೈಸ್ ಕೊಟ್ಬಿಟ್ಟಿದ್ದಾಳೆ, college ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಇದು ಕಾಲೇಜಿನ ಎಂಟ್ರಿ. ಫಸ್ಟಿಗೆ ಹೋದ್ವಿ. ಯಾರು ಏನು ಹೇಳ್ತಾರೆ, ಮಾತಾಡಿಸ್ತಾರ ಇಲ್ಲೋ, ನಮಗೂ ಏನೋ ಒಂಥರ ಮುಜುಗರ, ಸಂಕೋಚ ಕೂಡ, ಹೇಗೆ ಹೋಗೋದು, ಯಾರ ಹತ್ರ ಮಾತಾಡ್ಸೋದು ಅಂತ ಹೇಳ್ಬಿಟ್ಟು. ಫಸ್ಟು ಮಾತಾಡಿಬಿಟ್ಟು ಪ್ರಿನ್ಸಿಪಲ್ ಮೇಡಮ್ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು. ಹಾಗೆ ಹೋಗಿ ನಿಮ್ಮ ಕಾಲೇಜು, ನೀವು ಓದಿರೋಂಥ ಕಾಲೇಜು ಹೋಗಿ ನೋಡ್ಕೊಬನ್ನಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನಾವು ಕಾಲೇಜ್ನ ಕಾರಿಡಾರ್ ಹತ್ರ ಎಲ್ಲ ಹೋಗಿಬಿಟ್ಟು ನೆಕ್ಸ್ಟು ಒಳಗೆ ಹೋದ್ವಿ. ನಮ್ಮ ಕ್ಲಾಸ್ ರೂಮು. ಸೊ ತುಂಬಾ 20 ವರ್ಷದ ಹಳೆಯ ನೆನಪು ಅಂತಂದರೆ ಎಷ್ಟು ವಿಶೇಷ ಅಲ್ವಾ. ಇಲ್ಲೇ ಎಲ್ಲ ಓಡಾಡಿಕೊಂಡು ಕ್ಲಾಸನ್ನು ಕೇಳಿರೋದು. ಬಟ್ ಇದು ಸ್ಟಾಫ್ ರೂಮ್ ಏನೋ ಆಗಿತ್ತು. ಹಾಗೆ ಈಗ ತುಂಬಾ ತುಂಬ ಚೇಂಜಸ್ ಆಗಿದೆ college, ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡಿಗಂತೂ ಅವಳಿಗೂ ಅಷ್ಟೇ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಇಬ್ಬರು ಖುಷಿ ಪಡ್ತಾ ಎಲ್ಲರೂ ಇದ್ದರೆ ಹೇಗಾಗತ್ತೆ ಅಂತ ಹೇಳಿಬಿಟ್ಟು ಕೂಡ ಮಾತಾಡ್ಕೊಳ್ತಾ ಇದ್ವಿ. ಸೊ ನಮಗೆ ಆದಷ್ಟು ಬೇಗ ನಾವು ಒಂದಿಲ್ಲಿ ಗೆಟ್ ಟುಗೆದರ್ ಮಾಡಬೇಕು ಅಂತ ಪ್ಲ್ಯಾನ್ ಕೂಡ ಇದೆ. ಬಟ್ ಎಲ್ಲರನ್ನೂ ಸೇರಿಸೋದು ಅಷ್ಟು ಸುಲಭದ ಮಾತಲ್ಲ, ಎಲ್ಲರಿಗೂ ಟೈಮ್ ಸೆಟ್ ಕೂಡ ಆಗಬೇಕು ಅಲ್ವಾ. ಲಾಸ್ಟ್ ಟೈಮ್ ಕೂಡ ಅಷ್ಟೇ ಸೇರಿಸ್ಬೇಕು ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಹೀಗೆ ಕಾಲೇಜಲ್ಲಿನ ಈ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಚೇಂಜಸ್ ಕೂಡ ಆಗಿದೆ. ಇಲ್ಲಿ ನಮ್ಮ ಸಾಗರದ ಗಣಪತಿ ಕೆರೆ ಇದು ಇಲ್ಲಿ ಕಾಣಿಸುತ್ತೆ. ಹಾಗೆ ಕ್ಲಾಸ್ ರೂಮ್ ಕೂಡ ಎಂಟ್ರಿ ಕೊಟ್ವಿ ಒಂದು. ಹಾಗೆ ಬೆಂಚ್ ಹತ್ರ ಬಂದು ಕೂತು ಕೂಡ ಒಂದು ಸೆಲ್ಫಿ ವಿಡಿಯೋ ಕೂಡ ಮಾಡ್ತಾಯಿದ್ದೀವಿ. <laughs> ಸಿಕ್ಕಾಪಟ್ಟೆ ಖುಷಿ. ನಾನು ಯಾವಾಗಲೂ ಆ ಕಡೆ college ಹತ್ರ ಹೋದಾಗೆಲ್ಲ ನಂಗೆ ಅನ್ನಿಸ್ತಾ ಇತ್ತು, college ಹುಡುಗರು ಯಾವಾಗಲೂ ನಗಾಡ್ತಾನೆ ಇರ್ತಿದ್ರು. ನನಗೆ ಅನ್ನಿಸ್ತಾ ಇತ್ತು, ನಾವು ಕೂಡ ಆ ಟೈಮಲ್ಲಿ ನಗಾಡ್ತಾನೆ ಇರ್ತಿದ್ವಿ, ಎಷ್ಟು ನಗಾಡ್ತಿದ್ವಿ, ಎಷ್ಟು ಮಾತಾಡ್ತಿದ್ವಿ, ಮುಗೀದೇ ಇರೋ ಥರ ಮಾತುಗಳು ದಿನ ದಿನ ಸಿಕ್ಕರು ಆ ಥರ. ಆದರೆ ಈಗ ಅಪರೂಪಕ್ಕೆ ಸಿಕ್ಕಿದರೆ ಏನು ಮಾತಾಡಬೇಕು ಅನ್ನೋದೇ ಒಂದು ಕ್ವಶನ್ ಮಾರ್ಕು. ನಿಜವಾಗ್ಲೂ ಹೌದು, college ಲೈಫನ್ನು ತುಂಬಾ ಡಿಫ್ರೆಂಟು, ತುಂಬಾ ಖುಷಿ ಖುಷಿಯಾಗಿರೋಂಥ ಒಂದು ಟೈಮ್ ಅಲ್ವಾ. ಹಾಗೆ ಮದುವೆ ಸಂಸಾರ ಅಂದಮೇಲೆ ಆ ಲೋಕದಲ್ಲಿ ಮುಳುಗಿ ಹೋಗಿರ್ತೀವಿ.
ಈ ಥರ ನಾವು ಹೆಣ್ಮಕ್ಳು ಸ್ವಲ್ಪನೇ ಚೇಂಜಸ್ ಇರಬೇಕು, ವಿಶೇಷವಾಗಿ ಒಂದು ನಾವು ಎಲ್ಲ ಒಟ್ಟಿಗೆ ಸೇರಬೇಕು, ಮೆಂಟಲಿ ಫ್ರೀ ಆಗಬೇಕು ಅಂತ ನನಗೆ ಅನಿಸೋವಂಥದ್ದು. ನಿಮಗೂ ಕೂಡ ಹಾಗೆ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನೀವೆಲ್ಲ ಯಾವಾಗ ಈ ಥರ reunion college ಫ್ರೆಂಡ್ಸ್ಗೆಲ್ಲ ಮೀಟ್ ಮಾಡಿರೋವಂಥದ್ದು ಸ್ಪೆಷಲ್ ಆಗಿದ್ದರೆ ಕಮೆಂಟನ್ನು ಹಾಕೋದನ್ನು ಮರಿಬೇಡಿ. ಎಲ್ಲೋ ಒಂದು ಕೇಳಿರೋವಂಥ ಮಾತು, ಯಾರು ಇರಲಿ ಯಾರು ಇಲ್ಲದೇ ಇರಲಿ, ನಮ್ಮ ಜೀವನ ಹೋಗ್ತಾ ಸಾಗ್ತಾ ಇರುತ್ತೆ. ಒಮ್ಮೆ ಒಂದೊಂದು ಸರಿ ನಾವು ಅಂದ್ಕೊಂಡಂಗೆ ಅಂದ್ಕೊಂಡಂಗೆ ಆಗ್ತಾ ಇರ್ಬೋದು, ಇನ್ನೊಂದು ಸರಿ ನಾವು ಅಂದ್ಕೊಂಡಂಗೆ ಯಾವುದೂ ನಡೀದೇ ಕೂಡ ಇರ್ಬೋದು. ಹಾಗೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು, ಅಂದರೆ ನಾವು ಅಂದ್ಕೊಂಡಿರಲ್ಲ ಆ ಥರ ಆಗತ್ತೆ ಅಂತ ಹೇಳ್ಬಿಟ್ಟು, ಊಹಿಸದೇ ಇರೋದೇ ಕೂಡ ಒಂದು ಸ್ಪೆಷಲ್ ಆಗುತ್ತಲ್ವ. ಸೊ ಅದು ನನಗೆ ಇದು ಅಂತ ಅನ್ನಿಸ್ತು. 20 ವರ್ಷದ ನಂತರ ಒಂದು college ಲೈಫ್, college ಭೇಟಿ ವಿಶೇಷವಾಗಿ ಅನಿಸಿದ್ದು ನನಗೆ. ಹಾಗೆ ಯಾರೆಲ್ಲ ಲೆಕ್ಚರರ್ಸ್ ಇದ್ದಾರೆ ಅಂತ ಒಂದು ನೋಡಬೇಕು ಅಂತ. ಬಟ್ ಇವರು ಚಂದ್ರಶೇಖರ್ ಸರ್ ಅಂತ ಹೇಳ್ಬಿಟ್ಟು ಎಕನಾಮಿಕ್ಸ್ ಲೆಕ್ಚರರು, ಇವರೊಬ್ಬರೇ ಇದ್ದರು ನೋಡಿ, ಬೇರೆ ಯಾವ ಲೆಕ್ಚರರ್ಸ್ ಕೂಡ ನಮಗೆ ಕಲಿಸಿರೋವಂಥವ್ರು ಇರಲಿಲ್ಲ. ಸೊ ಅವರನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯಿತು, ಮಾತಾಡಿಬಿಟ್ಟು ಹಾಗೆ ಹೊರಟ್ವಿ. ನಂತರ ನಾವು ಇಲ್ಲೇ ನಿಂತ್ಕೊಂಡು ಒಂದಿಷ್ಟು ಸೆಲ್ಫಿನ ಕೂಡ ತಗೊಳ್ತಾ ಇದ್ವಿ, ವಿಡಿಯೋನ. ಎಷ್ಟು ಅನ್ನಿಸ್ತಿತ್ತು ಅಂದರೆ ಎಲ್ಲರೂ ಫ್ರೆಂಡ್ಸ್ ಇರಬೇಕಿತ್ತು ಅಂತ ಕೂಡ ಮಾತಾಡ್ತಾನೆ ಇದ್ವಿ. ಹಾಗೆ ಅಲ್ಲಿಂದ ಮತ್ತೆ ನಾವು ಹೊರಗಡೆ ಹೋಗೋದು ಇನ್ನು ಮುಗೀತು, ಇನ್ಯಾರೂ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೊರಡ್ತಾ ಇದ್ವಿ. ನಮಗೆ ಅಲ್ಲಿನ ಆಯಾ ಕೂಡ ತುಂಬಾ ಹೆಲ್ಪ್ ಮಾಡಿದರು. ಎಲ್ಲ ಕ್ಲಾಸ್ ರೂಮ್ಸು, ಕಾಲೇಜ್ಗಳು ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಮುಗ್ದು ಹೋಯ್ತಲ್ಲ ಇಷ್ಟು ಬೇಗ ನಾವು college ವಿಸಿಟು ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳ್ಬಿಟ್ಟು ಹೊರಗೆ ಬರ್ತಾ ಇದ್ವಿ. ಸೊ campus ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಅಲ್ಲೊಂದಿಷ್ಟು ವೀಡಿಯೋಗಳನ್ನು ಕೂಡ ಮಾಡ್ತಾಯಿದ್ವಿ. ನಮಗೊಂದು ಶಾಕ್ ಆಗಿತ್ತು. ಏನಂತಂದರೆ ಅಲ್ಲಿ ಲೆಕ್ಚರರ್ಸು ನಮ್ಮನ್ನು ನೋಡಿಬಿಟ್ಟು ಏನು ಹೇಳಿ ಅಂತ ಹೇಳ್ಬಿಟ್ಟು ಮಾತಾಡ್ಸಿದ್ರು. ಎಷ್ಟು ಖುಷಿ ಆಯಿತು ಅಂದರೆ ಲೆಕ್ಚರರ್ಸು ಫ್ರೆಂಡ್ಸ್ ಥರ ಇದ್ದರು. ಏನಂತಂದರೆ ಅವತ್ತು ಒಬ್ಬರು ರಿಟೈರ್ಡ್ ಆಗೋರಿದ್ದರು. ಸೊ ಅವರಿಗೂ ಅವರ ಒಂದು ನೆನಪು ಯಾವಾಗಲೂ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಸಸಿ ನೆಡೋ ಅಂತ ಒಂದು ಕಾರ್ಯಕ್ರಮ ಅಲ್ಲಿತ್ತು. ನಮ್ಮನ್ನು ಆ ಕಾರ್ಯಕ್ರಮಕ್ಕೂ ಕೂಡ ಕರೆದ್ರು. ಸೊ ಖುಷಿ ಆಯಿತು ತುಂಬಾ. ಹಾಗೆ ನಮಗೆ ಕಾಲೇಜಲ್ಲಿ ಏನಂದರು ಅಂತಂದರೆ, ಈ ಕಾಲೇಜ್ನಲ್ಲಿ ಓದಿರುವಂಥ ಎಲ್ಲ ವಿದ್ಯಾರ್ಥಿನಿಯರ ಒಂದು ಗ್ರೂಪ್ ಇದೆ, ಸೊ ಅಲ್ಲಿ ಜಾಯ್ನ್ ಆಗಿ ಅಂತ ಕೂಡ ಹೇಳಿದ್ದಾರೆ. ಹೊಸದಾಗಿ ಕಟ್ಟಿರುವಂಥ ಲೈಬ್ರರಿನ ಕೂಡ ನೋಡ್ಕೊಬಿಟ್ಟು ಅಲ್ಲಿ ಹೇಗಿದೆ ಅಂತ ಕೂಡ ನೋಡ್ಕೊಂಡು ಹೋಗಿ ಅಂತ ಕೂಡ ನಮಗೆ ಹೇಳಿದರು. ಅಲ್ಲಿ ಕೂಡ ಹೋಗಿದ್ವಿ ನಾವು.
ಹೇಳಿ ಸರ್, ನೀವು ಎಕ್ಸ್ಪ್ಲೇನ್ ಮಾಡಿ.
ಹೇಳಿ ಹೇಳಿ, ಎಕ್ಸ್ಪ್ಲೇನ್ ಮಾಡಿ.
ಮಕ್ಕಳು ಒಳಗಡೆ ಬರ್ಬೇಕಾದ್ರೆ ಬಾರ್ಕೋಡ್ ಚೆಕ್ ಇನ್ ಅಂತ ಇದೆ.
ಹಾಂ, ಓಕೆ, ಹಾಂ ಹಾಂ, ಓಕೆ ಸರ್.
ಅವ್ರು ಹೊರಗೆ ಹೋಗ್ಬೇಕಂದ್ರೆ ಮತ್ತೆ ತೋರಿಸಿದ್ರೆ ಚೆಕ್ಔಟ್ ಅಂತ ಬರುತ್ತೆ.
ಮೇಡಮ್ ನಮಸ್ತೆ, ನಾವು ಓಲ್ಡ್ ಸ್ಟೂಡೆಂಟ್ಸು.
ಇದು ಕೌಂಟ್ರ್ ಬರುತ್ತೆ, ಇಶ್ಯೂ ಕೌಂಟ್ರ್ ಅದು.
ಹಾಂ, ಓಕೆ,
ಇದು ಸಂತೋಷ ಪೂರ ಕೌಂಟ್ರು.
ಹಾಂ.
reunion.
National
Digital libraries we.
ಹಾಗೆ ಸರ್ ನಮಗೆ ಎಲ್ಲದನ್ನು ಲೈಬ್ರರಿ ಎಲ್ಲ ಹೇಗಿದೆ ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆ. ಮೊದಲಿಗೆ ನಮಗೆ ಒಂದು ರೂಮ್ ಅಥವಾ ಒಂದು ಹಾಲ್ ಅಂತ ಮಾತ್ರ ಕೊಟ್ಟಿದ್ದರು ಲೈಬ್ರರಿ. ಬಟ್ ಈಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ತುಂಬಾ ಎಲ್ಲ ಥರದ ಬುಕ್ಸ್ ಕೂಡ ಮಕ್ಕಳಿಗೆ ಸಿಗುವಂಥ ಫೆಸಿಲಿಟಿ ಕೂಡ ಇದೆ. ಒಳ್ಳೆ college ಕೂಡ ಹೌದು. ಅವರು ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗೆ ಅನ್ನಿಸ್ತು, ನಮಗೂ ಈ ಥರದ್ದೆಲ್ಲ ಫೆಸಿಲಿಟಿ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಬಟ್ ಈಗಿನ ಮಕ್ಕಳಿಗೆ ಈ ಫೆಸಿಲಿಟಿ ಇದೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ನನಗೆ ಅನಿಸಿರೋವಂಥದ್ದು. ಹಾಗೆ ನಮ್ಮ ಈ ಕಾಲೇಜ್ನ ಭೇಟಿ ನಮಗೆ ತುಂಬಾ ಸ್ಪೆಷಲ್ ಆಗಿತ್ತು. ನಾನು ಮಾಡಿರುವಂಥ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.